ಹುಲಿ ನಮ್ಮ ದೋಸ್ತ ಮೇಕಪ್ ಹಚ್ಚು ಹುಡುಗ್ಯಾರನ್ನ ಯಾವತ್ತು ನಂಬಡ ಅಂತ.
ನಾವು ಮೇಕಪ್ ಮಾಡ್ಕೊಳಲ್ಲ, ನಾವು ಬರ್ತೀವಿ ಅಂತ ಹೇಳಕ್ಕೆ ಶೋ ಮಾಡ್ಕೊಂಡು ನೀವು ಬರ್ತೀರಿ.
ಯಾರ್ ನಾವು?
ಹಾ, ನೀವ ಬರ್ತೀರಿ.
ನಿನ್ ನೋಡಕ್ ಬಂದಿಲ್ಲ ನಿನ್ನವನ.
ಮತ್ತ ಯಾರ್ ನೋಡಕ್ ಬಂದಿ?
ರೈತ ಮಿತ್ರ ಅಪಾರ ಪರಮ ಜ್ಯೋತಿ, ರೈತರಿಗೆ ಬೆನ್ನೆಲುಬಾಗಿರುವಂತ ನಮ್ಮ ಎತ್ತಿನ ಸಂತೆ ನೋಡಕ್ ಬಂದೈತಿ ನಮ್ಮ ಮಂದಿ.
ಇಲ್ಲ, ಎಲ್ಲಾ ಸುಳ್ಳ. ಒಳಗೊಳಗೆ ಒಳಗೊಳಗೆ ಯಾಕೆ ಮುಚ್ಚಿಟ್ಟು ಹೋಗ್ತಾರೆ ಗಂಡ್ಮಕ್ಳು ನೀವು?
ನಾಳೆ ಖಾಲಿ ಇದೇನ?
ಒನ್ಸ್ ಮೋರನ್ನ.
ನಾಳೆ ಖಾಲಿ ಇದ್ರಿ ಇಬ್ರು?
ಯಾರ?
ನಿಮ್ ತಂಗಿ ನೀನ?
ಆಕಿ ನಮ್ಮ ಅಕ್ಕ, ತಂಗಿ ಅಂತ ಅಲ್ಲ ಅಲ್ಲ, ನಮ್ಮ ಅಕ್ಕ ಆಕಿ.
ನಿಮ್ಮ ಅಕ್ಕನ? ಹಾ, ನೀನು ನಿಮ್ಮ ಅಕ್ಕ ಖಾಲಿ ಇದ್ರ ನಾಳೆ?
ನಾ ಫುಲ್ ಫ್ರೀ 24 ಅವರ್ಸ್.
ನಾಳೆ ಮೀರನ್ ಗುಡ್ ಹೋರಿ ಶೇಟಿಗೆ.
ಯಾಕೋ?
ನೀ ನಿಮ್ಮ ಅವನ್ ಕರ್ಕೊಂಡ್ ಬಂದ್ರ ನಾವು ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀವಿ.
ಏಯ್, ನಾನು ನಮ್ಮ ಆಯಿ ಕರ್ಕೊಂಡ್ ಬರ್ತೀನಿ. ಯಾವಾಗ ಏನ್ ಮಾಡ್ತಿ?
ಏನ
ನಮ್ಮ ಆಯಿನ ಕರ್ಕೊಂಡ್ ಬರ್ತೀನಿ.
ಅವ್ರ ಆಯಿ ನಿಮ್ಮ ಅಜ್ಜ.
ಬ್ಯಾಂಕ್ ಮೀರಾನ ನೀ?
ಹೌದಾ? ಹೌದಾ?
ಹಾ, ಯಾರು ಬಲಾಕರ್ ನೋಡೇ ಬಿಡು ನಮ್ಮೆ.
ನಮ್ ಹೆಣ್ಮಕ್ಳು ಎದಕ್ಕೂ ಕಮ್ಮಿ ಇಲ್ಲ. ನಾವು ಎದ್ರ ಕಮ್ಮಿ ಇದೀವಿ?
ಎದರ ಕಮ್ಮದಿರಿ?
ನಾವು ಟ್ರ್ಯಾಕ್ಟರ್ ಹೊಡಿತೀವಿ, ಬಸ್ ಹೊಡಿತೀವಿ, ಬೈಕ್ ಹೊಡಿತೀವಿ.
ಟ್ರ್ಯಾಕ್ಟರ್ ಹೊಡಿತೀರಿ, ಬಸ್ ಹೊಡಿತೀರಿ, ಬೈಕ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಏ ಇಲ್ಲ, ಅಂತದೆಲ್ಲ ಕೆಲಸ ನಾವ್ ಮಾಡಂಗಿಲ್ಲ.
ನಿಮ್ಮವ್ರು ನೀವು ಮಾಡಕ್ ಹತ್ತಿಂದ 130 ರೂಪಾಯಿ ಇದ್ದು ಬೀರ್ 240 ರೂಪಾಯಿ ಆಗೈತಿ ಈಗ.
ಅದು ನಿಮ್ಮ ಕರ್ಮ, ನೀವು ಮಾಡ್ಕೊಂಡಿರೋದು.
ನಮ್ಮ ಗಂಡಸರ ಕಾಸು ನಮಗ ಅಟ್ಟಾಗ ಹೊತ್ತದ.
ಹಾ ಹಾ, ನಮ್ಮ ಹೆಣ್ಮಕ್ಳು ನೋಡ ಹೆಂಗ್ ಕುಂತಾರ, ದೇವ್ರ ಕೂತಂಗಾಗೈತಿ.
ಹಾ, ಹೊಡ್ರಿ ಚಪ್ಪಾಳೆ ಹೊಡಸ್.
ಆ ಬರ್ಲಿ ಚಪ್ಪಾಳೆ ನಮ್ ಜೋರಾಗಿ ನಮ್ಮ ಹೆಣ್ಮಕ್ಳು.
ಯಾವ ಸಾಕ್ ಬಿಡ್ರಿ, ನಾಳೆಗೆ ರೊಟ್ಟಿ ಪಟ್ಟಿ ಮಾಡಬೇಕು.
ಹಾ,
ಗರ್ಜನೆ ಅಂದ್ರೆ ಹೆಂಗಿರ್ತ ಗೊತ್ತನ? ಮೊದಲ ಬೆಳಗಾವಿ ಮಂದಿ, ವಿಶೇಷವಾಗಿ ರಾಯಬಾಗ ತಾಲೂಕು ಮಂದಿ ಹೆಂಗಿರುತ್ತ ಅಂದ್ರೆ ಗರ್ಜನೆ ಅನುಗುಳ್ರಿ.
ಹೆಂಗಿರುತ್ತದ? ಹಾ,
ಹೌದು.
ನಮಗೂ ಚುರಕ್ ಬರ್ತದೆ ಅಂತೇಳಿ ಚಪ್ಪಾಳೆ ಹೊಡಿಬೇಕು.
ನಮಗ ಸೌಂಡ್ ಅಂದ್ರೆ ಆಗಿ ಬರೋದಿಲ್ಲ, ನಮಗೇನಿದ್ರು ಕಿರ್ಚಾಡ್ಬೇಕು.
ಹಾ
ಬರ್ಲಿ ಅನ್ಗುಳ್ರಿ.
ಹಾ, ನೋಡಿ ನೋಡಿ, ಆಮೇಲೆ ನೋಡಾಕತ್ತೈತು ಸ್ವಿಚ್ ಆಫ್ ಆಗಿರ್ತಾರ ಎಲ್ರು.
ಯಾರನ್ನ ನೋಡಿ, ಎಲ್ಲಿ ನೋಡಿ?
ನನ್ನ ನೋಡೇ ಸ್ವಿಚ್ ಆಫ್ ಆಗಿರ್ತಾರ.
ನಿನಗ ನಾವು ಬೇಡ, ಎಲ್ಲಿ ಕಾಣವಲ್ವಲ್ಲ.
ನಮ್ ಡ್ಯಾನ್ಸರ್ಗಳು ಬರ್ತಾರ.
ಅಲ್ಲಿ ಪಟಕ ಸುತ್ತ ನೋಡ್ರಿ, ರೇಷ್ಮೆ ಪಟಕ ನಮ್ಮ ಕಾಕ ಮಾವ ಅಂದೆ ಎಷ್ಟು ಬರಿಗಟ್ಟಿ ನಿನ್ನ ಅವನ.
ಮಾವ ಹಾಯ್. ಮತ್ತ ಅಲ್ಲಿ ನೋಡಮ್ಮ ಹೆಂಗ್ ಕುಂತ ನೋಡಲ್ಲ.
ಬರೀ ಆಗ್ಲಾರ್ದವ್ರಿಗೆ ಮಾವ ಅಂತ ಹೇಳಿ ನೀ ಇವ್ರಿಗೆ ಅಂದು ನೋಡು ಒಮ್ಮೆ, ಒಮ್ಮೆ ಅಂದು ನೋಡ.
ಮತ್ ಯಾರಿಗಾರ ಮತ್ ಏ ವಲ್ಲಪ್ಪ, ಏ ಇಲ್ಲ ಅನ್ನೋದಿಲ್ಲ, ಅಣ್ಣಗಳರ.
ಅಣ್ಣ ಯಾರನ್ನ ಕಾರ್ಯಕ್ರಮ ಮುಗ್ದಿಂದ ಊರು ದಾಟಿಸ್ಬೇಡ್ರಿ.
ಹಾ, ಅಣ್ಣಗೌಡ್ರ.
ಕಿನ್ನ
ಹಾ, ಮತ್ತ
ಬೇಕಾದಾಗ ಮಾವ,
ಹ್ಮ್ ಹಾ, ನೀವದು
ಬೇಕಾದಾಗ ಮಾವ,
ಯಾರ ಯಾರ
ಬೇಕಾದಾಗ ಮಾವ. ಇಲ್ಲೇ ಎಷ್ಟು ಮಂದಿ ಅದ್ರಲ್ಲ ಅಣ್ಣ, ಸುಳ್ಳ 300 ಕಿಲೋಮೀಟರ್ ಕರೆಸಿ ಇಲ್ಲಿ.
ಅಲ್ಲ, ನಿಯತ್ತಿಗೆ ಹೆಸರಂದ್ರ ನಾವ.
ಏ ಬಿಡ, ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು?
ಹಲೋ, ಎಕ್ಸ್ಕ್ಯೂಸ್ ಮೀ, ನೀವೇನ್ ಹಾಡದ? ನಾವೆಲ್ಲ ಹಾಡಿವಪ್ಪ.
ಏಯ್ ಅಪಿ, ಈಗ ಚಲೋ ಆಗೈತಿ, ಹರಿದ 12 ಮಾಡ್ಕೋಬೇಡ ಹಾಡ.
ಏ, ನನ್ ಹಿಂದೆ ನಮ್ಮ ಮಕ್ಕಳು ಅದಾರ, ನಮ್ಮ ತಾಯಂದರಲ್ಲಿ, ನಾ ಯಾಕ್ ಅಂಜಕ್ ಹೋಗ್ಲಿ?
ಇಲ್ಲೇ ಎಷ್ಟು ಮಂದಿ ಅದ್ರಲ್ಲ ಅಣ್ಣ ಸುಳ್ಳ.
ಅಲ್ಲ.
300 ಕಿಲೋಮೀಟರ್ ಕರೆಸಿ ಇಲ್ಲಿ.
ನಿಯತ್ತಿಗೆ ಹೆಸರಂದ್ರ
ಏ ಬಿಡ, ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು?
ಹಲೋ, ಎಕ್ಸ್ಕ್ಯೂಸ್ ಮೀ, ನೀವೇನ್ ಹಾಡದ? ನಾವೆಲ್ಲ ಹಾಡಿವಪ್ಪ.
ಏಯ್, ಅಪ್ಪಿ. ಈಗ ಚಲೋ ಆಗೈತಿ, ಹರದ 12 ಮಾಡ್ಕೋಬೇಡ ಹಾಡ.
ಏ, ನನ್ ಹಿಂದೆ ನಮ್ಮ ಮಕ್ಕಳು ಅದಾರ, ನಮ್ಮ ತಾಯಂದರಲ್ಲಿ, ನಾ ಯಾಕ್ ಅಂಜಕ್ ಹೋಗ್ಲಿ?